ಧರ್ಮಸ್ಥಳದ ದೇಗುಲವನ್ನೇ ಬ್ಲಾಸ್ಟ್ ಮಾಡಲು ಭಯೋತ್ಪಾದಕರು ಹೊರಟಿದ್ರು ಇದೀಗ ನಗರ ನಕ್ಸಲರು ಕತೆ ಕಟ್ಟಿ ಏನೋ ಮಾಡಕ್ಕೆ ಹೋಗಿದ್ದಾರೆ ಮುಸುಕುಧಾರಿ ಯಾರು ಯಾರು ಫಂಡಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗಬೇಕು ಎಂದು ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಆಗ್ರಹಿಸಿದ್ದಾರೆ ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಪಿತೂರಿ ಹಿಂದಿರೋ ಜಾಲ ಭೇದಿಸಬೇಕು ಯಾರದೋ ನಿರ್ದೇಶನದಂತೆ ಎಸ್ಐಟಿ ತನಿಖೆ ನಡೀತಾ ಇದೆ ಯೂಟ್ಯೂಬರ್ಗಳು ತಲೆಹಟ್ಟಿ ಕೆಲಸ ಮಾಡ್ತಾ ಇದ್ದಾರೆ ಧರ್ಮಸ್ಥಳ ಅವಹೇಳನ ಮಾಡಬಾರದು ಎಂದು ಅವರು ಕೇಳಿಕೊಂಡರು ಖಂಡಿತ ಸರ್ ನಾನು ಅವತ್ತು ಹೋಮ್ ಮಿನಿಸ್ಟರ್ ಆಗಿದ್ದೆ ಆ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಆಗಿರ್ತಕ್ಕಂಥದ್ದು ಶಾರೀಖು ಇವತ್ತು ತೀರ್ಥಹಳ್ಳಿ ಅವನು ಇಡೀ ಹೇಳಿದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಅವನ ಅಕೌಂಟ್ನಲ್ಲಿ ಇದ್ದಂಥದ್ದನ್ನ ಮುಟ್ಗೋಲು ಹಾಕ್ಕೊಂಡಿದ್ದಾರೆ ಇವೆಲ್ಲ ನೋಡಿದಾಗ ಭಯಭೀತಿ ಆಗ್ತದೆ ಧರ್ಮಸ್ಥಳ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಇವತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಯಾರು ಕೊಲೆ ಆಗಿದೆ ಅದೇ ಅದನ್ನ ಧರ್ಮಸ್ಥಳ ದೇವಸ್ಥಾನವನ್ನೇ ಬ್ಲಾಸ್ಟ್ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಎಲ್ಲದರ ಹಿಂದೆ ಒಂದು ಭಯೋತ್ಪಾದಕರ ಜಾಲ ಇದೆ ಅನ್ನುವಂಥದ್ದು ಇತ್ತೀಚೆಗೆ ಎಲ್ಲರಿಗೂ ಕೂಡ ಗೊತ್ತಿದೆ ಇದಕ್ಕೆ ಸರಿಯಾಗಿ ಈ ನಗರ ನಕ್ಸಲರು ಕೂಡ ಇದನ್ನು ಜಾಲವನ್ನು ಸರಿಯಾದಂಥ ಒಂದು ಕತೆ ಕಟ್ಟಿ ಏನೋ ಒಂದು ಮಾಡಲಿಕ್ಕೆ ಹೊರಟಿದ್ದಾರೆ ಹಾಗಾಗಿ ಈ ಬಗ್ಗೆನೂ ಕೂಡ ಸರ್ಕಾರ ಎಚ್ಚರಿಕೆಯಿಂದ ಡೀಲ್ ಮಾಡಬೇಕು ಇದರ ಹಿಂದಕ್ಕೆ ಭಯೋತ್ಪಾದನಾ ಚಟುವಟಿಕೆಯ ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾವೆ ಧರ್ಮಸ್ಥಳದ ವಿರುದ್ಧ ಧರ್ಮಸ್ಥಳ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಮತ್ತು ಧರ್ಮಸ್ಥಳದ ಹೆಗಡೆಯವ್ರನ್ನ ಲಿಂಕ್ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ ಇದು ಖಂಡಿತವಾಗೂ ಖಂಡನಾರ್ಹ ಇದು ಯಾಕಂದರೆ ವಿದೇಶಿ ಫಂಡಿಂಗ್ ಆಗ್ತಿದೆ ಅನ್ನುವಂಥ ಇದರ ಹಿಂದಕ್ಕೆ ಭಯೋತ್ಪಾದನಾ ಚಟುವಟಿಕೆ ವಿದೇಶಿ ಫಂಡಿಂಗು ನೀವು ಎಷ್ಟು ಜನ ಅಡ್ವೊಕೇಟ್ ಇದ್ದಾರೆ ಅವ್ರಿಗೆ ಯಾರೆಲ್ಲ ಫೀಸ್ ಕೊಡ್ತಾ ಇದ್ದಾರೆ ಇಪ್ಪತ್ತು ಇಪ್ಪತ್ತೈದು ಜನ ಅಡ್ವೊಕೇಟ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಹಾಗಾಗಿ ಯಾರು ಫಂಡಿಂಗ್ ಮಾಡಿದ್ದಾರೆ ಇದಕ್ಕೆ ಒಂದು ದೊಡ್ಡ ಜಾಲವೇ ಇದೆ ಹಿಂದೂ ಶ್ರದ್ಧಾ ಕೇಂದ್ರಗಳ ಭಂಗ ಮಾಡಬೇಕು ಅನ್ನುವಂಥ ಒಂದು ಚಟುವಟಿಕೆ ಈ ದೇಶದಲ್ಲಿ ಏನು ನಡೀತಾ ಇದೆ ಅದರ ಪ್ರಕಟೀಕರಣ ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಾ ಇದೆ ಇದನ್ನು ನಾನು ಖಂಡಿಸ್ತೇನೆ ಸರಿಯಾದಂಥ ತನಿಖೆ ಯಾರು ಮುಸುಕು ದಾರಿ ಬರ್ತಾ ಇದ್ದಾನಲ್ಲ ಅವನ ಹಿನ್ನೆಲೆ ಏನು ಅವನು ಯಾರು ಎತ್ತು ಕಟ್ತಾ ಇದ್ದಾರೆ ಅವನಿಗೆ ಫಂಡಿಂಗ್ ಯಾರು ಅವರವರಿಗೆ ಮಾಡ್ತಾ ಇದ್ದಾರೆ ಇವೆಲ್ಲವೂ ಕೂಡ ಬರಬೇಕಾಗಿದೆ ಅವರಿಗೆ ಯಾರದೋ ಕೊಲೆ ಆಗಿದೆ ಅದನ್ನು ಭೇದಿಸ್ಬೇಕು ಅನ್ನೋದಕ್ಕಿಂತ ಧರ್ಮಸ್ಥಳದ ಅಭಿವೃದ್ಧಿಯನ್ನು ಹಾಳು ಮಾಡಬೇಕು ಧರ್ಮಸ್ಥಳ ಗ್ರಾಮ ಇದು ಹೆಗಡೆಯವರು ಯಾರು ವೀರೇಂದ್ರ ಹೆಗಡೆಯವರು ಇದ್ದಾರೆ ಅವ್ರನ್ನ ಇದಕ್ಕೆ ಲಿಂಕ್ ಮಾಡಬೇಕು ಅನ್ನುವಂಥ ವ್ಯವಸ್ಥಿತವಾದಂಥ ಪಿತೂರಿಯನ್ನು ನಡೀತಾ ಇದೆ ಇದು ನಡಿಬಾರ್ದು ಇದ್ರ ಹಿಂದಕ್ಕೆ ಏನು ಜಾಲ ಇದೆ ಅದನ್ನು ಭೇದಿಸುವಂಥ ಪ್ರಯತ್ನ ಮಾಡಬೇಕು ಅವ್ರು ಹೇಳಿದಂಥ ಅಧಿಕಾರಿಯನ್ನೇ ಹಾಕುವಂಥದ್ದು ಅವ್ರು ಹೇಳಿದ ರೀತಿಯಲ್ಲಿ ನಡೆಯುವಂಥದ್ದು ನಮಗೆ ಇತ್ತೀಚೆಗೆ ಇತ್ತೀಚಿನ ದಿವಸದಲ್ಲಿ ಅದು ಫ್ರೀಯಾಗಿ ಎನ್ಕ್ವೈರಿ ನಡೀಲಿಕ್ಕೆ ಬಿಡಬೇಕಾಗಿತ್ತು ಆದರೆ ಇವತ್ತು ಅದನ್ನು ನೋಡಿದ್ರೆ ಯಾರದೋ ನಿರ್ದೇಶನ ಪ್ರಕಾರ ಎನ್ಕ್ವೈರಿ ನಡೀತಾ ಇದೆ ಅಂತೇಳಿ ಹೇಳಿ ಅನಿಸುತ್ತೆ ಹಾಗಾಗಬಾರ್ದು ಯೂಟ್ಯೂಬರ್ ಮೇಲೆ ಹಾಂ ಯೂಟ್ಯೂಬರ್ಗಳು ಕೂಡ ಮಾಡಬಾರ್ದು ಮಾಡಿದ್ದಾರೆ ಅಲ್ಲಿ ಸುಮ್ಮನೆ ಬಿಡಬೇಕಾಗಿತ್ತು ಇವ್ರು ಬಂದ್ಕೊಂಡು ತಲೆ ಹರಟೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳವನ್ನು ಅವಹೇಳನ ಮಾಡುವಂಥ ಏನು ಕೆಲಸ ನಡೀತಾ ಇದೆ ಇದು ಕೂಡ ಅಲ್ಲಿ ಶಾಂತಭಂಗ ಆಗಲಿಕ್ಕೆ ಕಾರಣ ಆಗ್ತಾಯಿದೆ ಮೊನ್ನೆ ಇದನ್ನು ನಮ್ಮ ಮೀಡಿಯಾ ಪರ್ಸನ್ ಮೇಲೂ ಕೂಡ ಕ್ಯಾಮ್ರಾಮನ್ ಮೇಲೆ ಇವ್ರ ಮೇಲೆ ಬಹಳ ದೊಡ್ಡ ಹಲ್ಲೆ ನಡೆದಿದೆ ಇದನ್ನು ಕೂಡ ಎನ್ಕ್ವೈರಿ ಮಾಡಬೇಕು ಮತ್ತು ಕೇಸ್ ದಾಖಲಾತಿ ಮಾಡಿಕೊಂಡು ಅಂಥ ಶಕ್ತಿಗಳು ಅಲ್ಲಿ ಹತ್ತಿರ ಬರೆದಿದ್ದ ಹಾಗೆ ನೋಡ್ಕೊಳ್ಬೇಕು ಒಂದು ಸರಿಯಾದಂಥ ತನಿಖೆ ಬರಲಿ ದೋಷಮುಕ್ತ ಆಗಲಿ ಅಂತೇಳಿ ಹೇಳಿ ನಾನು ಈ ಸಂದರ್ಭ ಇದನ್ನು ಹಗರಣೆ ಏನು ಮಾಡ್ತಾ ಇದ್ದಾರೆ ಇದರಿಂದ ಮುಕ್ತವಾಗಲಿ ಅದರ ಅನುಮಾನವನ್ನು ಕೆರಳಿಸುವಂಥ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಹಿನ್ನಡೆ ಆಗಲಿ ಅಂತ ನಾನು ಹಾರೈಸಿ ಸರ್ ಎಲ್ಲ ರೀತಿಯಿಂದ ನೀವು ಹೆಗಡೆಯವರು ಮಾಡಿರ್ತಕ್ಕಂಥ ಕೆಲಸ ಒಂದು ಸರ್ಕಾರ ಮಾಡುವಂಥ ಕೆಲಸ ನನ್ನ ನನ್ನ ತಾಲೂಕಿನಲ್ಲಿ ನನ್ನ ಕ್ಷೇತ್ರದಲ್ಲಿ ಮಾಡಿದ್ದಾರೆ ಸರ್ ಒಂದು ಇಪ್ಪತ್ತು ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ ನಮ್ಮ ಸರ್ಕಾರದಲ್ಲಿ ದುಡ್ಡಿರಲಿಲ್ಲ ಸಾಮಾನ್ಯ ಎಸ್ ಸಿ ಎಸ್ ಟಿ ಆದಿಯಾಗಿ ಕೂಲಿಕಾರ ಹೆಣ್ಣು ಮಕ್ಕಳಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ ಇವತ್ತು ಅವರು ಮನಸ್ಸು ಮಾಡಿದ್ರೆ ಐದು ಲಕ್ಷ ತರ್ತಾರೆ ಎರಡು ಲಕ್ಷ ತರ್ತಾರೆ ಸಂಘಗಳ ಕಡೆಯಿಂದ ಇಂಥ ಒಂದು ಆತ್ಮಾಭಿಮಾನ ಸ್ವಾಭಿಮಾನ ಒಂದು ಕ್ರಾಂತಕಾರಕವಾದಂಥ ಒಂದು ಸಾಮಾಜಿಕ ಬದಲಾವಣೆಯನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಂದಿದೆ ಈ ಹಿನ್ನೆಲೆಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು ಇವೆಲ್ಲವನ್ನೂ ನಾಶ ಮಾಡಿ